Hi, hello, good morning, welcome back to my channel Shylu vlogs. So ಇವತ್ತಿನ ವ್ಲಾಗ್ನ ಸಿಕ್ಸ್ ಓ ಕ್ಲಾಕ್ ಆಗಿದೆ, ಆರು ಗಂಟೆ ಐದು ನಿಮಿಷ ಕರೆಕ್ಟಾಗಿ ಇವಾಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನನಗೊಂದು ಮೇಕಪ್ ಬುಕ್ಕಿಂಗ್ ಇತ್ತು, ಇಲ್ಲೇ ಮೈಸೂರು ಪಕ್ಕದಲ್ಲೇ. ಸೊ ಅಲ್ಲಿಗೆ ಹೋಗೋಣ. ಅವ್ರಿಗೆ ಮೇಕಪ್ ಬೇಕಾಗಿರೋದು ಲೆವೆನ್ಗೆ ಫಂಕ್ಷನ್ ಇದೆ. ಆ, ನಾನು ಸೆವೆನ್ ಅಷ್ಟರಲ್ಲಿ ರೀಚ್ ಆಗ್ತೀನಿ. ಮತ್ತು ಅವ್ರಿಗೆಲ್ಲ ಸೆಟ್ ಆಗಬೇಕು ಅಲ್ವಾ, ಸಿಂಪಲ್ ಮೇಕಪ್ಪೇ ಕೇಳಿರೋದು. ಅವ್ರ ಮಗನ ಬರ್ಡೇ. ಸೊ ನಾನು ಸುನಿಲ್ ಇಬ್ಬರು ಹೋಗ್ತಾ ಇದ್ದೀವಿ ಫಾರ್ the first time. Sunil ಜೊತೆ ಮೇಕಪ್ಗೆ ಅಂತ ಹೋಗ್ತಾ ಇರೋದು. ಬುಜ್ಜಿ ಕೂಡ ಎದ್ದು ಹಠ ಮಾಡ್ತಾ ಇದ್ದ. ಸೊ ಅವನೊಂದು ಸ್ವಲ್ಪ ಹಾಲು ತರೋದಕ್ಕೆ ಅಂತ ಕರ್ಕೊಂಡು ಹೋಗಿದ್ದಾರೆ. ಅವನಿಗೆ ಮೈಂಡ್ ಫ್ರೆಶ್ ಆಗುತ್ತೆ ಅಲ್ವಾ, ಹಾಗಾಗಿ ಅವ್ನು ಬಂದಮೇಲೆ ಬಿಟ್ಬಿಟ್ಟು ಹೊರಡ್ಬೇಕು ನಾವು. ನೋಡೋಣ ಹೆಂಗಿರುತ್ತೆ ಏನು ಅಂತ. ಒಂದು ಒನ್ ಒನ್ ಆ್ಯಂಡ್ ಹಾಫ್ ಮಂತಿಂದ ಯಾವುದೂ ಮೇಕಪ್ ಬುಕ್ಕಿಂಗ್ ತೊಗೊಂಡಿರಲಿಲ್ಲ ನಾನು. ಇವಾಗಲೂ ತಗೋಬಾರ್ದಿತ್ತು, ಸುನಿಲ್ ಎಲ್ಲ ಇದ್ದಾರೆ ಅಲ್ವಾ. ಬಟ್ ಅವರು ನೀವೇ ಮಾಡಬೇಕು ಮೇಕಪ್, ನೀವೇ ಮಾಡಬೇಕು ಅಂತ ಸಿಕ್ಕಾಪಟ್ಟೆ ಫೋರ್ಸ್ ಮಾಡಿದರು. ಸೊ ಹಾಗಾಗಿ ಹೋಗ್ತಾ ಇದ್ದೀನಿ.
ಟ್ವೆಂಟಿ ಮಿನಿಟ್ ಲೇಟ್ ಅಂದರೆ
ಏನು?
ಸ್ಪೀಡಾಗಿ ಬಂದ್ಬಿಟ್ಟು ಟ್ವೆಂಟಿ ಮಿನಿಟ್ ಲೇಟ್ ಅಂದರೆ.
ಹ್ಞೂ, ಟ್ವೆಂಟಿ ಮಿನಿಟ್ ಲೇಟು ಅಂದರೆ. ಸೊ ಬಂದಿದ್ದೀವಿ.
ಫಸ್ಟ್ ಟೈಮ್ ಕರ್ಕೊಬಂದಿದ್ದೀನಿ ನೋಡಪ್ಪ.
ಸುನಿಲ್ ಕರ್ಕೊಬಂದಿದ್ದಾರೆ. ನಾನು ನಾನೇ ಲೇಟಾಗಿ ಬಂದೆ ಅಂತ ಅಂದರೆ ಅವ್ರು ನನಗಿಂತ ಲೇಟ್, ಇನ್ನೂ ಟ್ವೆಂಟಿ ಮಿನಿಟ್ ವೆಯ್ಟ್ ಮಾಡಿ ಅಂತಿದ್ದಾರೆ. ಸೊ ವೆಯ್ಟ್ ಮಾಡಬೇಕು.
ಹ್ಞೂ.
ಸುನಿಗಂತೂ ಒಳ್ಳೆ ಎಕ್ಸ್ಪೀರಿಯನ್ಸ್.
ನನಗೆ ಇದ್ದಿದ್ದು ನಾನ್ ಬ್ರೈಡಲ್ ಮೇಕಪ್ಪು ಅಂತ ಅಂದರೆ ಬರ್ಡೇ ಪಾರ್ಟಿ ಇತ್ತು ಅವ್ರ ಮಗಂದು ಅಂತ ಅಂದ್ಬಿಟ್ಟು ಕರೆದಿದ್ರು. ಸೊ ಇವ್ರು ಅವ್ರ ಸಿಸ್ಟರು ಸ್ಯಾರಿ ಮತ್ತು <clears throat> hair style ಎರಡು ಮಾಡಿಸ್ಕೊಂಡ್ರು. ನನಗೆ ಮೊದಲೇ ಹೇಳಿರಲಿಲ್ಲ, ಅಲ್ಲಿ ಹೋದ್ಮೇಲೆ ಹೇಳಿದ್ರು. ಇವರೇನೇನೆ ಅವರ ಇವರ ಮಗನ ಬರ್ಡೇಗೆ ಹೇರ್ ಸ್ಟೈಲ್ ಹೀಗೆ ಬೇಕು, ನನಗೆ ಮೆಸ್ಸಿ ಬೇಕು, ಮೇಕಪ್ ಬಂದು ನ್ಯಾಚುರಲ್ ಆಗಿರಬೇಕು ಅಂತ ಹೇಳಿದ್ರು. ಇವರ ಫೇಸ್ನ ನಾನು ತೋರಿಸಿಲ್ಲ, because ಅವರಿಗೆ ಕಂಫರ್ಟೇಬಲ್ ಇಲ್ಲ ಅಂತ ಅಂದ್ಬಿಟ್ಟು ನನ್ನ ಫೇಸೆಲ್ಲ ರಿವೀಲ್ ಮಾಡೋಕ್ಕೆ ಹೋಗಿಲ್ಲ. ಬಟ್ ಇವರು ಲೆಹಂಗಾ ವೇರ್ ಮಾಡಿದರು. ಜಡೆ ಕೂಡ ಇದು ನ್ಯಾಚುರಲ್ ಆಗೇ ಇತ್ತು, ಅವ್ರದ್ದೇನೆ ಇದು. ರಿಯಲ್ ಹೇರ್ ತುಂಬ ತಿಕ್ಕಾಗಿತ್ತು ಮತ್ತು ಚೆನ್ನಾಗಿ ಕೂಡ ಇತ್ತು ಅವರ ಹೇರು. ಮತ್ತು ಅವರು ಕೂಡ ತುಂಬಾ ಬ್ಯೂಟಿಫುಲ್ ಆಗಿದ್ದರು. ಸೊ ಮೇಕಪ್ ನ್ಯಾಚುರಲ್ ಆಗೇ ಮಾಡಿದೆ.
ಸೊ ಓಕೆ, ಇವಾಗ ನಾನು ಮೇಕಪ್ ಮುಗಿಸ್ಕೊಂಡು ಬಂದೆ. ಬಂದ್ಬಿಟ್ಟು ಸಡನ್ನಾಗಿ, ಸಡನ್ ಅನ್ನೋದಕ್ಕಿಂತ ಅರ್ಜೆಂಟ್ ಅರ್ಜೆಂಟಾಗಿ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಆ, ರಂಜು ಅವರ husband ಮನೇಲಿ ಪೂಜೆ ಇಟ್ಟಿದ್ದಾರೆ. ಸೊ ಹಂಗಾಗಿ ಮಮ್ಮಿ, ಡ್ಯಾಡಿ, ಬುಜ್ಜಿ ಅವರೆಲ್ಲರೂ ಹೊಂಟೋಗಿದ್ದಾರೆ. ಲೇಟ್ ಕಮ್ಮರ್ಸ್ ಅಂದರೆ ನಾವೇನೇನೆ. ಮೇಕಪ್ ಇತ್ತಲ್ವ ನಂದು, ಲೇಟಾಗಿ ಬರ್ತೀನಂತ ಹೇಳಿದೆ. ಸೊ ಬನ್ನಿ ಹೋಗೋಣ ಇವಾಗ.
ಆ್ಯಂಡ್ ಫೈನಲಿ ರೀಚ್ ಆದ್ವಿ. ರಂಜು ಅವರ husband ಮನೆ ಇದೇನೇನೆ. ನಮ್ಮ ಕಡೆ ಲಗ್ನ ಕಟ್ಟಿಸ್ತೀವಿ, ಮದುವೆಗಿಂತ ಮುಂಚೆ ಲಗ್ನ ಕಟ್ಟಿಸೋ ಶಾಸ್ತ್ರ ಇರುತ್ತಲ್ಲ, ಅದಕ್ಕೆ ಹುಡುಗಿ ಮನೆಯವರು ರಿಲೇಟಿವ್ಸ್ನ ಎಲ್ಲರನ್ನೂ ಕರೆಸಿ ಲಗ್ನ ಕಟ್ಟಿಸಿ ಊಟಕ್ಕೆಲ್ಲ <clears throat> ಬಡಿಸ್ತಾರೆ.
ಸೊ ಮಮ್ಮಿ ಡ್ಯಾಡಿ ಎಲ್ಲ ಮುಂಚೆನೇ ಬಂದಿದ್ದರು, ಎಲ್ಲ ಬಂದಿದ್ದರು. ನಾನು ಮೇಕಪ್ ಮುಗಿಸ್ಕೊಂಡು ರೆಡಿಯಾಗಿ ಬಂದು ಲೇಟ್ ಆಯಿತು ಸ್ವಲ್ಪ ಅಷ್ಟೇ. ಪೂಜೆ ಎಲ್ಲ ಮುಗ್ದಿತ್ತು, ಊಟದ ಟೈಮಿಗೆ ಕರೆಕ್ಟಾಗಿ ಬಂದ್ವಿ. ಸೊ ನಾನು ಫಸ್ಟ್ ಟೈಮೇ ಬಂದಿದ್ದು. ಮಮ್ಮಿಯವರೆಲ್ಲ ಹುಡುಗ ನೋಡೋಕ್ಕೆ ಎಲ್ಲ ಬಂದಿದ್ರಲ್ಲ, ಅವಾಗೆಲ್ಲ ಬಂದಿದ್ದರು. ನಾನು ಫಸ್ಟ್ ಟೈಮ್ ಬಂದಿರೋದು.
ಇವಾಗ ಅವರು ಹಾಂ ಅಂದರೆ ಎಲ್ಲಿರೋದು ಅಂತ ಕೇಳ್ದವ್ರು ನಿಮ್ಮನ್ನು. ಕೋಲ್ಕತ್ತಾ, ಸಿಕ್ಕಿಮ್ ಸಿಕ್ಕಿಮ್ ಚೈನಾ ಬಾರ್ಡ್ರು ಅಲ್ಲಿದ್ದಾರೆ. ಯಾಕೆ ಅಮ್ಮ?
ಈಗ ಲೀವ್ ಮೇಲೆ ಬಂದಿರೋದಾ?
ಹ್ಞೂ
ಅವ್ನು ನೋಡಿದ್ರೆ ಒಂದು ದೇಶಭಕ್ತಿ.
ಹ್ಞೂ ಬನ್ನಿ ಕೂತ್ಕೊಳ್ಳಿ, ಹೋಗಿ ನೋಡ್ಕೊಬರ್ರಿ ಅಲ್ಲೇ ಒಂದು ರೌಂಡ್ ಮನೆ ಕಡೆ. ಹ್ಞೂ
ನನ್ನ ಮಗಳು ಕಳಿಸ್ತೀನಿ.
ಮನೆ ನೋಡೋಕ್ಕಂತ ಬಂದಿರೋದಲ್ವ ಹುಡುಗನ ಮನೆಗೆ.
ಇವತ್ತು ಮನೆ ಅವಕಾಶಾಸ್ತ್ರನೂ ಅಂತಲ್ಲ.
ನಮ್ಮ ಮಗಳು ಅಳಿಯ. ಏ ರಂಜು ಮದುವೆ ಆದ್ಮೇಲೆ ತೋರಿಸ್ತಾಳ ಕಣೆ. ಹೌದು,
ಇದು ಇದು ಇದೆ ಅವ್ರದ್ದು ಪಾರ್ಲರ್ ಇಟ್ಕೊಂಡಿದಾಳ.
ಪಾರ್ಲರ್ ಇಟ್ಟಿಲ್ಲ.
ಲಾಸ್ಟ್ ಇದೆ ಬಿಡಿ, ಎಲ್ಲ ಕಲಿ.
ಹ್ಞೂ ಇಲ್ಲೂ ಇದೆ, ಈ ಸೈಡು ಇದೆ ಕಣಪ್ಪ. ನಿಮ್ಮನ್ನ ಅಲ್ಲೊಂದು ರೂಮ್ ಇದೆ,
ಅದೇ ಮೇಲ್ಗಡೆ ಎಲ್ಲ ನೋಡಿದ್ರಾ?
ಹೋಗಿಲ್ಲ, ಹೋಗ್ತಾರೆ ಈಗ. ಇಲ್ಲೊಂದು ರೂಮ್ ಇದೆ, ಇದೊಂದು ದೇವ್ರ ಮನೆ ಇದೆ, ಅಲ್ಲೊಂದು ರೂಮು, ಮತ್ತು ಈ ಸೈಡ್ ಒಂದು ರೂಮು, ಆ ಕಡೆ ಓಪನ್ ಕಿಚನು.
ಮಮ್ಮಿ ತರವೇ ಇದ್ದಾನೆ, ಅದಕ್ಕೆ ಮಮ್ಮಿ ತರವೇ ಇದ್ದಾನೆ, ಫಾಸ್ಟ್ ಇದ್ದಾನೆ.
ಹ್ಞೂ ಅವ್ರ ಪಪ್ಪನ ಥರ ಇರೋದವನು. ಅವ್ರ ಅಪ್ಪನ ಥರ
ಅದಕ್ಕೆ ನೋಡಿ ಆ ಇದು ಬರುತ್ತೆ ಆ ಗತ್ತು ಅನ್ನಕ್ಕೆ ಅವ್ನ ಫೇಸಲ್ಲಿ ಅವ್ರ ಡ್ಯಾಡಿದು ಅಂತ.
ಆರ್ಮಿ ಗೊತ್ತು ಅಂತೀರಾ?
ನಾನು ಏನೋ ಒಂಥರ ಡಿಫ್ರೆಂಟ್ ಆಗಿದ್ದಾನಲ್ಲ ಇವನು.
ಅವನೇನೋ ನೋಡಿ ಡಿಫ್ರೆಂಟ್ ಆಗಿದ್ದಾನೆ ಅನ್ಕೊಳ್ತಾ ಇದ್ರಂತೆ ಬುಜ್ಜಿನ. ಯಾಕೆ ಅಂದರೆ ಬಂದ ತವಿಂದ ಅಷ್ಟು ಇದು ಮಾಡಿದಾನೆ ಇಲ್ಲಿ ಜನನ,
ಬೈಕಲ್ಲಿ ಇಲ್ಲಿ ರೂಮಲ್ಲಿ ರೂಮಲ್ಲಿ
ಅಷ್ಟೊಂದು ಅಟ್ರಾಕ್ಟು ಮಾಡ್ತಾ ಇರ್ತಾನೆ ಜನನ ಪುಟ ಇಲ್ಲಿ ಅವನು. ಅವನ್ನೇ ನೋಡಬೇಕು ಅನ್ನೋ ರೀತಿಲಿ.
ಆ್ಯಂಡ್ ಊಟದ ಬಗ್ಗೆ ಹೇಳ್ಬೇಕಂತಂದರೆ ಸಖತ್ತಾಗಿತ್ತು ಅಂತ ಹೇಳ್ಬೋದು. ಕ್ಯಾಟ್ರಿನಿಂದ ತರಿಸಿದ್ರು. ದೇವ್ರ ಪ್ರಸಾದ ಅಂತೂ ಇನ್ನೂ ತಿನ್ನಬೇಕು ಇನ್ನೂ ತಿನ್ನಬೇಕು ಅನ್ನೋ ರೀತಿ ಫೀಲ್ ಆಗ್ತಾಯಿತ್ತು. ಸೊ ಇಲ್ಲೆಲ್ಲ ಮುಗಿಸ್ಕೊಂಡು ವಾಪಸ್ ಇವಾಗ ಮನೆ ಕಡೆ ಹೊರಟಿದ್ದೀವಿ. ನನಗೂ ಸ್ವಲ್ಪ ಟಯರ್ಡ್ ಆಗಿತ್ತು. ನಾನು ಬೆಳಗ್ಗೆ ಐದು ಗಂಟೆಗೇ ಎದ್ದು ಮೇಕಪ್ಗೆ ಹೋಗಿದ್ದೆ. ಅರ್ಜೆಂಟಲ್ಲಿ ಮೇಕಪ್ನ ಬೇಗ ಬೇಗ ಮುಗಿಸಿ ನಾನು ರಂಜು ಅವ್ರ ಮನೆಗೆ ಬರೋದಕ್ಕೆ ರೆಡಿಯಾಗಿ ಬಂದೆ. ಯಪ್ಪ, ಗಂಟ್ಲು ಕಟ್ಕೊಬಿಟ್ಟಿದೆ. ಆ್ಯಂಡ್ ಸಂಜೆ ಅಡುಗೆಗೆ ಬಂದು ಸುನಿಲ್ ಲಿವರ್ ಗುಂಡ್ಕಾಯಿ ತಂದಿದ್ರು, ಅದನ್ನು ಫ್ರೈ ಮಾಡಿಬಿಟ್ಟು ಕುಷ್ಕ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಆ್ಯಂಡ್ ತುಂಬ ಜನದ ಕ್ವೆಶನ್ಸ್ ಏನಪ್ಪ ಅಂತಂದರೆ, ರಂಜು ಮದುವೆ ಯಾವಾಗ, ರಂಜು ಮದುವೆ ಯಾವಾಗ. ಇನ್ನು ಕೆಲವರು ರಂಜು ಮದುವೆ ಆಗೋಗಿದೆ ಅಂತ ಅಂದ್ಕೊಂಡಿದ್ರಿ, ಇನ್ನು ಕೆಲವರು ರಂಜು ಮದುವೆ ಯಾವಾಗ, ಏನಕ್ಕೆ ತೋರಿಸ್ತಿಲ್ಲ, ಏನಕ್ಕೆ ಮನೆಗೆ ಹೋಗ್ತಿಲ್ಲ, ಹೀಗೆಲ್ಲ ಕೇಳ್ತಾ ಇದ್ರಿ. ಅಂದರೆ ವೀಡಿಯೋಸಲ್ಲಿ ತೋರಿಸಿದ್ರೆ ಮಾತ್ರ ಚೆನ್ನಾಗಿದ್ದೀವಿ, ಇಲ್ಲ ಅಂತಂದರೆ ಚೆನ್ನಾಗಿಲ್ಲ ಅಂತ ಅರ್ಥ ಏನಲ್ಲ, ನಾವು ಚೆನ್ನಾಗೇ ಇದ್ದೀವಿ. ಬಟ್ ನಾನು ಹೋಗ್ತಾ ಇದ್ದೆ, ವ್ಲಾಗ್ಸ್ಗಳು ಅಷ್ಟಾಗಿ ಮಾಡ್ತಿರ್ಲಿಲ್ಲ ಅಷ್ಟೇನೆ. ರಂಜು ಮದುವೆ ಇನ್ನೇನು ಬರೋ ವ್ಲಾಗ್ಸಲ್ಲೆಲ್ಲ ರಂಜು ಮದುವೆ ತಯಾರಿನೇ. ರೀಸೆಂಟಾಗಿ ರಂಜು ಮದುವೆ ಕೂಡ ಆಗ್ತಾ ಇದೆ. ವ್ಲಾಗ್ಸಲ್ಲಿ ನೋಡ್ತಾ ಇರಿ ಹೆಂಗಾಗುತ್ತೆ ನಮ್ಮ ಹುಡುಗಿ ಮದುವೆ ಅಂತ ವೆಯ್ಟ್ ಮಾಡ್ತಾರಿ. ನಾನು ತೋರಿಸ್ತೀನಿ ವೀಡಿಯೋಸಲ್ಲೆಲ್ಲ. ಸೊ ರಂಜು ಮದುವೆ ಫಿಕ್ಸ್ ಆಗಿ I think ಆಯಿತು ಒಂದು ಫೋರ್ ಫೈವ್ ಮಂತೇ ಆಗೋಕೆ ಬಂತು ಎಂಗೇಜ್ಮೆಂಟ್ ಎಲ್ಲ ಆಗಿ. ಎಂಗೇಜ್ಮೆಂಟ್ ಸಿಂಪಲಾಗೇ ಮಾಡಿಕೊಟ್ಟಿದ್ವಿ. ಮದುವೆ ತುಂಬ ಗ್ರ್ಯಾಂಡಾಗಿ ಆಗ್ತಾಯಿದೆ. ಏನೋ ಒಂಥರ ಖುಷಿ. ಯಾವಾಗಲೂ ತೋರಿಸ್ತಾ ಇದ್ದೆ, ಅಂದರೆ ಯಾವಾಗಲೂ ತೋರಿಸ್ತಿದ್ದೆ. ಮದುವೆ ಆ ಎಂಗೇಜ್ಮೆಂಟ್ ಆದಮೇಲೆ ಏನಕ್ಕೆ ಅಷ್ಟು ತೋರಿಸಲ್ಲ ಅಂತ ಅಂದರೆ, ಆ ಹುಡುಗ ಅವರ ಮನೆಯವರು ಕೂಡ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ನಾನು ವೀಡಿಯೋ ಮಾಡಬೇಕಾದ್ರೆ ಅವರೇನೆ ಮಾಡಿ ವೀಡಿಯೋಸ್ ಮಾಡಿ, ನಾವು ನಿಮ್ಮ ವ್ಲಾಗ್ಸ್ ಎಲ್ಲ ನೋಡ್ತೀವಿ ಅಂತ ಅಂದ್ಕೊಂಡಿದ್ವಿ, ಅನ್ ಅನ್ ನೋಡ್ತಾ ಇದ್ದೀವಿ ಅಂತ ಹೇಳ್ತಾಯಿದ್ರು. ಬಟ್ ನನಗೆ ಅಷ್ಟೊಂದು ನೋಡ್ತಾರೆ ಅಂತ ನನಗೆ ಸೀರಿಯಸ್ಲಿ ಗೊತ್ತಿರಲಿಲ್ಲ. ಯಾಕಂದರೆ ಅವರ ಕಂಫರ್ಟೇಬಲ್ನ ಕೂಡ ನಾವು ನೋಡ್ಕೋಬೋದು. ಇವಾಗ ರಂಜು ಬೇರೆಯವರ ಮನೆ ಸೊಸೆಯಾಗಿ ಹೋಗ್ತಿದ್ದಾಳೆ ಅಂತ ಅಂದರೆ ನಾವು ಅವರ ಪರ್ಮಿಷನ್ ಇಲ್ಲದೇ ಹಾಗೆಲ್ಲ ಎಲ್ಲರನ್ನೂ ತೋರಿಸ್ಬಿಡೋದು, ಇನ್ವಾಲ್ವ್ ಮಾಡ್ಕೊಳ್ಳೋದು ಅದೆಲ್ಲ ಸರಿ ಇರೋದಿಲ್ಲ. ಸೊ ನಾವೆಲ್ಲ ಚೆನ್ನಾಗೇ ಇದ್ದೀವಿ, ಆರಾಮಾಗೇ ಇದ್ದೀವಿ. ಎಲ್ಲ ಓಡಾಡ್ತಾ ಇದ್ದಾರೆ, ಮದುವೆ ಬ್ಯುಸಿಯಲ್ಲಿದ್ದಾರೆ ಎಲ್ಲರೂ. ನಮ್ಮ ಫ್ಯಾಮಿಲಿಯವರು, ರಂಜು ಎಲ್ಲರೂ ಬ್ಯುಸಿನೇ. ಸೊ ರಂಜು ಮದುವೆಯಲ್ಲಿ ಮಿಂಚಾಡ್ಬಿಡ್ಬೇಕು ದಾಮ್ ದೂಬ್ ಅಂತ ಅಂತ ಅಂದ್ಕೊಂಡಿದ್ದೀನಿ ನಾನು. ನೀವು ವೆಯ್ಟ್ ಮಾಡ್ತಾಯಿರಿ. ಸೊ ಇವಾಗ ನಾನು ಚಿಕನ್ಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ನಾವಿವತ್ತು ಬ್ರೇಕ್ಫಾಸ್ಟ್ ಮಾಡಲಿಲ್ಲ, ಡೈರೆಕ್ಟ್ ಊಟನೇ ಅಲ್ಲೇ ಹೋಗಿ ಮಾಡಿದ್ವಿ. ಯಾಕಂತಂದರೆ ಮನೇನ ಆರು ಗಂಟೆಗೇ ಬಿಟ್ವಿ. ಅಲ್ಲಿ ಅವ್ರದ್ದು ಮೇಕಪ್ಪು ಎಲ್ಲ ಮುಗಿಯೋ ಅಷ್ಟರಲ್ಲಿ ಹತ್ತುವರೆ ಆಯಿತು. ಯಾಕಂತಂದರೆ ಅವ್ರು ಬಂದಿದ್ದು ಲೇಟು, ಮತ್ತು ಅವ್ರ ಪಾಪು ಎಲ್ಲ ಅಳ್ತಾ ಇತ್ತು ತುಂಬಾ ಅಂತ ಅಂದ್ಬಿಟ್ಟು ಗ್ಯಾಪ್ ಕೊಟ್ಟು ಕೊಟ್ಟು ಮೇಕಪ್ ಹೇರ್ ಸ್ಟೈಲ್ ಎಲ್ಲ ಮಾಡಿದೆ. ಹಾಗಾಗಿ ಲೇಟ್ ಆಯ್ತಲ್ವ. ಒಟ್ಟಿಗೆ ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಮನೆಗೆ ಬಂದು ನಾನಂತೂ ಮಲಗಿಬಿಟ್ಟಿದ್ದೆ. ಏನಕ್ಕೆ ಅಂತಂದರೆ ನಾನು ಪಿ ಸಿ ಓ ಡಿ ಟ್ರೀಟ್ಮೆಂಟಲ್ಲಿದ್ದೀನಿ. ಅದ್ರ ಬಗ್ಗೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹೇಳ್ತೀನಿ, ಏ ಯಾವ ಥರ ಇದೆ ಟ್ರೀಟ್ಮೆಂಟ್ ಅಂತೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ನಾನು ತಿಳಿಸ್ತೀನಿ. ಇವಾಗ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಬೇಡ ಅಂದ್ಬಿಟ್ಟು ಮುಗಿಸ್ತಾ ಇದ್ದೆ. ಮಮ್ಮಿ ಇಲ್ಲ, ಅಪ್ಪ ಅವ್ರ ಮನೆಗೆ ಹೋಗಿದ್ದಾರೆ, ತಾತಂಗೆ ಹುಷಾರಿರಲಿಲ್ಲ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ನಾನು ರೆಸ್ಟ್ ಎಲ್ಲ ಮಾಡಿದ್ನಲ್ಲ, ಇವಾಗ ಸ್ವಲ್ಪ ಮೈಂಡ್ ಫ್ರೆಶ್ ಆಗಿದೆ. ಯಾಕಂದರೆ ಬೆಳಗ್ಗೆ ಬೇಗ ಎದ್ದು ರೆಸ್ಟ್ ಮಾಡಲಿಲ್ಲ ಅಂತಂದರೆ ಏನೋ ಒಂಥರ ಅಂತ ಅನ್ನಿಸ್ತಿರುತ್ತೆ. ಬಟ್ ಇವಾಗ ಮೈಂಡೆಲ್ಲ ಫ್ರೆಶ್ ಆಯಿತು. ನಾನು ಕೂಡ ಫೇಸ್ ವಾಶ್ ಎಲ್ಲ ಮಾಡಿ ರೆಡಿ ಆಗಿಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಮಳೆ ಅಂತೂ ಚೆನ್ನಾಗಿ ಇಟ್ಕೊಂಡಿದೆ ನಮ್ಮ ಮೈಸೂರಲ್ಲಿ. ಇಷ್ಟು ದಿನ ಮಳೆ ಯಾವಾಗ ಬರುತ್ತೋ ಮಳೆ ಯಾವಾಗ ಬರುತ್ತೋ ಅಂತ ಅಂತ ಇದ್ವಿ, ಬಟ್ ಮಳೆ ಬಂತು ಫೈನಲಿ. ಒಂದಿನನೂ ಬಿಡ್ತಿಲ್ಲ, ನೈಟ್ ಆದರೂ ಬಂದೇ ಬರುತ್ತೆ ಮಳೆ. ಡೇಯಲ್ಲಿ ಎಷ್ಟೇ ಬಿಸಿಲಿದ್ರು ನೈಟ್ ಚೆನ್ನಾಗಿ ಮಳೆ ಬರುತ್ತಲ್ಲ, ಏನೋ ಒಂಥರ ಕೂಲ್ ಅನ್ನೋ ಥರ ಫೀಲ್ ಆಗುತ್ತೆ. ಇಷ್ಟು ದಿನ ಇದ್ದಿದ್ದು ಬಿಸಿಲಿಗೆ ಎಲ್ಲ ಬಾಡೋಗ್ದಂಗೆ ಆಗೋಗ್ಬಿಟ್ಟಿದ್ವಿ.
ಬಟ್ ಚೆನ್ನಾಗಿದೆ ಇವಾಗ ವೆದರೆಲ್ಲ ಚೆನ್ನಾಗಿದೆ. ಸೊ ನಾನು ಕೂಡ P C O D treatment, makeup, ಮದುವೆ ಓಡಾಟ ಅಂದ್ಕೊಂಡು ಬೇಜಾನ್ ಒಂದಿನ ಹೆಂಗೆ ಆಗ್ತಾಯಿದೆ ಅನ್ನೋದನ್ನೇ ಗೊತ್ತಾಗ್ತಾಯಿಲ್ಲ. ಲೈಫಲ್ಲಿ ಅಷ್ಟು ಬ್ಯುಸಿ ಆಗಿಬಿಟ್ಟಿದೆ ಲೈಫು. ಅದ್ರ ಮಧ್ಯೆ ಆ್ಯನಿವರ್ಸರಿ ಸೆಲೆಬ್ರೇಷನ್, ಅದು ಇದು, ಮದುವೆಗೆ ಬಂತು ಓಡಾಟ, ಮೇಕಪ್ಪು ಅಂದ್ಕೊಂಡು ಸಿಕ್ಕಾಪಟ್ಟೆ. ಈ ಸಲ ಸುನಿಲ್ ಬಂದಾದ್ಮೇಲೆ ಎಷ್ಟು ಬ್ಯುಸಿ ಆಗಿಬಿಟ್ಟಿದ್ದೀವಿ ಅಂತಂದರೆ ಟೈಮೇ ಸಾಲ್ತಿಲ್ಲ. ಒಂದೊಂದು ದಿನ ಎಷ್ಟು ಬೇಗ ಬೇಗ ಹೋಗ್ತಿದೆ ಅನ್ನೋದೇ ಗೊತ್ತಾಗ್ತಿಲ್ಲ. ಆ್ಯಂಡ್ ಸುನೀಲ್ ಅವ್ರು ಕೂಡ ಲೀವ್ ಮುಗಿತಾ ಬಂತು, ರಂಜು ಮದುವೆ ಕೂಡ ಹತ್ರ ಬಂತು. ಸೊ ವೆಯ್ಟ್ ಮಾಡ್ತಾಯಿರಿ, ಇನ್ನೂ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳು ಬರ್ತಾ ಹೋಗ್ತವೆ, ಅಲ್ಲಿವರೆಗೂ ಕಾಯ್ತಾ ಇರಿ. ಆ್ಯಂಡ್ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ಆ್ಯಂಡ್ ರಂಜು ಬಗ್ಗೆ, ರಂಜು ಮದುವೆ ಬಗ್ಗೆ ಒಂದಷ್ಟು ಕ್ಲಾರಿಟಿಗಳು ಕೂಡ ಸಿಕ್ಕಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೇಗನ್ನಿಸ್ತು ಅಂತ ತಿಳಿಸಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ನನಗಂತೂ ಕಣ್ಣೂರಿ ಬಂದ್ಬಿಡ್ತು. Bye bye, take care.